ನೋಡ್ರಿ ಆಗೈತಿ. ನಮ್ಮ ತನು ಬರೇ ಖುಷಿ ಆದ್ರೆ ಆ್ಯಕ್ಟಿವ್ ಇರ್ತಿದ್ರಿ. ನಾನು ಯಾವಾಗಲೂ ಆ್ಯಕ್ಟಿವ್ ಇರ್ತಿದ್ದೆ. ಪ್ರೆಗ್ನೆಂಟ್ ಅದೀನಿ, ನನ್ನ ಹೊಟ್ಟೆಗೆ ಮಗು ಐತಿ, ನಾನು ಈ ಕೆಲಸ ಮಾಡ್ಬಿಡ್ದು, ಈ ಕೆಲಸ ಮಾಡಬೇಕು, ಇಷ್ಟು ಮಕ್ಕೋಬೇಕು, ಇಷ್ಟು ತಿನ್ನಬೇಕು, ಯಾವುದೇ ಈ ಥರ ಎಲ್ಲ ಫಾಲೋ ಮಾಡಲಿಲ್ಲ. ನೋಡ್ರಿ ಮಾಡ್ಕೊಟ್ಟಿನಿ, ತಿನ್ನಾಕತ್ತಾರ ತನು ಮನು. ಏನು ಸಖತ್ತಾಗಿ ಗೊತ್ತ್ರಿ.
So crunchy.
ಏನಾಗೈತಿ?
So crunchy.
So crunchy. ಈ ಥರ ಕಾಣಕತ್ತೈತೆ ನೋಡ್ರಿ. ಸೋಫಾ ಕವರ್ ಹೆಂಗದ?
ನಮ್ಮ ಮೇಡಮ್ ಅವ್ರು ರೊಟ್ಟಿ ಮಾಡತ್ತಾರೆ, ರೊಟ್ಟಿ ಮಾಡಿಸ್ಕೋತಾರ. ಅಕ್ಕಿ ರೊಟ್ಟಿ ಮಾಡ್ತಾರೆ, ನಾವು ಊಟ ಮಾಡಿಸ್ತೇನೆ. ಈ ಥರ ನಾವು ಯಾವಾಗ ಏನಾಯ್ತು?
ಚಳಿ ಸ್ವಲ್ಪ.
ಚಲಿದೆ.
ಮಗು ತಾಯಿ ಗರ್ಭದಾಗಿದ್ದಾಗ ತಾಯಿ ಏನೆಲ್ಲ ಮಾಡಿರ್ತಾ ಅದನ್ನ ಅನುಕರಿಸುತ್ತಾ ಅಂತೇಳಿ ಗೊತ್ತಾಯ್ತು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಸ್ನೇಹಿತರೆ, ವ್ಲಾಗು ಬೆಳಗ್ಗೆ ಮುಂಜಾನೆಯಿಂದ ಚಾಲೂ ಮಾಡೇನಿ ರೀ. ಆದ್ರೆ ಇಂಟ್ರೋ ತೊಗೊಳೋದ ಮರ್ತು ಬಿಟ್ಟಿದ್ದೆ, ಹಾಗಾಗಿ ಈಗ ಇಂಟ್ರೋ ತೊಗೊಳಕತ್ತೀನಿ. ಬರ್ರಿ, ಈಗ ಊಟ ಮಾಡಕತ್ತೀವಿ. ಇವತ್ತಿನ ದಿನ ವ್ಲಾಗಲ್ಲಿ ಏನೆಲ್ಲ ಐತಿ, ಸ್ಪೆಷಲ್ ಐತಿ ಎಲ್ಲ ನೋಡ್ಕೊಂಬರ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಸ್ನೇಹಿತರೆ, ನಾಷ್ಟಕ್ಕೆ ಇವತ್ತು ಸ್ಯಾಂಡ್ವಿಚ್ ಮಾಡಾಕತ್ತಿದ್ದೆ. ಮನ್ವಿತ ನಿಮ್ಮ 2 ದಿನದಿಂದ ಕೇಳಾಕತ್ತಿದ್ದೆ, ಸ್ಯಾಂಡ್ವಿಚ್ ಮಮ್ಮಿ, ಸ್ಯಾಂಡ್ವಿಚ್ ಮಮ್ಮಿ ಅಂತ. ಈ ಮನೆ ಬಂದಾಗಿಂದ ಇದನ್ನ ತೆಗ್ದಿದ್ದೆ ಅಲ್ರಿ. ಗ್ರಿಲ್ ಮಷೀನ್ ಸ್ಯಾಂಡ್ವಿಚ್ ಮೇಕರ್ನ ಮೇಲಿಟ್ಟಿದ್ದೆ ನೋಡ್ರಿ. ಮಾಡ್ಕೊಟ್ಟಿನಿ, ತಿನ್ನಾಕತ್ತಾರ ತನು ಮನು. ಏನು ಸಖತ್ತಾಗಿ ಗೊತ್ತ್ರಿ.
So crunchy.
ಏನಾಗೈತಿ?
So crunchy.
So crunchy, so tasty, ಕುರುಮ್ ಕುರುಮ್.
Crunchy and kurum kurum.
Roast ಭಾಳ ರೋಸ್ಟ್ ಮಾಡಂದ ಮಾಡೀನ್ರಿ, ಸಖತ್ತಾಗೈತಿ ಅಲ್ಲಿ ನೋಡ್ರಿ.
Wow,
ಅಲ್ಲಿ ಭಾಳ ಇಷ್ಟ ರೀ ಇವ್ರಿಗೆ ಸ್ಯಾಂಡ್ವಿಚ್. ನಾನು ಕಡಿಮೆ ಮಾಡಿಕೊಡೋದು ಅವ್ರು ಎಷ್ಟು ಕೇಳಿದ್ರು.
wow, mummy.
ಓ ಹೆಂಗೈತಿ ಕಂದ?
That is beetroot.
ನೋಡ್ತಿರ್ಬೋದು ನೀವು, ಬೀಟ್ರೂಟ್ ಅಂದ್ರಿ, ಬೀಟ್ರೂಟ್ ಸ್ಯಾಂಡ್ವಿಚ್ ತೋರಿಸ್ತೀನಿ. ಈಗ ಇನ್ನೊಂದು ಸೆಟ್ ಇಟ್ಟೀನಿ, ನೋಡ್ತೀರಿ ಏನು ಸಖತ್ತಾಯ್ತು ನೋಡ್ರಿ.
ಇನ್ನು ಬ್ರೌನ್ ಬ್ರೌನ್ ಬರ್ಬೇಕದು.
ಇನ್ನೂ ಬೇಕಾ? ಇನ್ನೂ ರೋಸ್ಟ್ ಆಗ್ಬೇಕಾ?
ಇದೆಷ್ಟು ಆಗಿತ್ತಲ್ಲ ಅಷ್ಟು.
ಸರಿ, ನಾನು ಮನ್ಯಾಗ ಏನಿರುತ್ತೆ ಅದನ್ನ ಹಾಕಿ ಮಾಡಿರ್ತೀನಿ ರೀ. ಇವತ್ತು ಮನೆಯಲ್ಲಿ ಬೀಟ್ರೂಟ್ ಇತ್ತು, ಹಿಂಗೆ ಲಾಕ್ ಮಾಡ್ಬೇಕು. ಇದನ್ನ ತೋರಿಸಿ ಹೇಳ್ತೀನಿ ನಾನು ನಿಮ್ಗೆ ಇದನ್ನ ಯೂಸ್ ಮಾಡೋದು ಹೆಂಗೆ ಅಂತೇಳಿ. ನಾ ಇದನ್ನ ಯಾರೋ ಅಕ್ಷತಾ ಅಪ್ಪಿ ಬೆಂಗ್ಳೂರಾಗ ಇರ್ತಾಳಲ್ರಿ, ಆಕಿ ಕೊಡ್ಸಯಿಂದ ಅಂದ್ರೆ ಇದು ಎರಡನೇ ಸರಿ ನಾ ಮಾಡಿದ್ದು. ಅದು ಲಾಗ್ನ ತೋರ್ಸಾಕತ್ತಿದ್ದು ಇವತ್ತ ಫಸ್ಟ್. ಇಲ್ಲಿ ನೋಡ್ರಿ, ಇದ್ರ ಸ್ಟಫಿಂಗ್, ಸ್ಯಾಂಡ್ವಿಚ್ ಸ್ಟಫಿಂಗ್ ಬೀಟ್ರೂಟಿನ ಮಾಡಿದ್ದೆ. ಭಾಳ ಟೇಸ್ಟ್ ಆಗೈತಿ. ನಾನು ಇದನ್ನೊಂದು ಪೀಸ್ ತಿನ್ನಾಕತ್ತೀನಿ, ಅವರು ಒಂದೊಂದು ತಿನ್ನಾಕತ್ಯಾರ. ನೋಡ್ತಿರ್ಬೋದು ಏನು ಸಕ್ಕತ್ತಾಗೈತಿ ನೋಡ್ರಿ, ಒಂದು ಖುಷಿ. ಎಮ್ಮೆಗೈತಿ, ಸಕ್ಕತ್ತಾಗೈತಿ ಸ್ನೇಹಿತರೆ ಟೇಸ್ಟ್ ಮಾತ್ರ. ನಿಜ ಹೇಳ್ತೀನಿ, ನಾ ಇದಕ್ಕೆ ಹಾಕಿದ್ದು ಕೇಳಿದ್ ನೀವು ಗಾಬರಿ ಹಾಕಿರಿ ಏನೇನು ಹಾಕಿಲ್ಲ ಅನ್ನೋದು. ಯಾವ ಸಾಸ್ ಇಲ್ಲ, ಏನಿಲ್ಲ ರೀ, ಹೆಲ್ದಿಯಾಗಿ ಬೀಟ್ರೂಟು, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಇತ್ತು ಮನ್ಯಾಗ, ಅದನ್ನ ಸಣ್ಣಗೆ ಹೆಚ್ಕೊಂಡಿನಿ. ಬೀಟ್ರೂಟ್ ತುರ್ಕೊಂಡಿನಿ, ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿನಿ. ಸ್ವಲ್ಪ ಈ ಥರ ಒಣಮೆಣ್ಸಿನ್ಕಾಯಿನ ಈ ಥರ ಚಿಲ್ಲಿ ಫ್ಲೇಕ್ಸ್ ಥರ ಮಾಡಿ, ಖಾರ ಐತ್ರಿ ಭಾಳ ಮೆಣ್ಸಿನ್ಕಾಯಿ ಅವು, ಹಾಗಾಗಿ ಬೀಜ ಬೀಜ ತೆಗೆದು ಈ ಥರ ಇಂಥದ್ದಷ್ಟೇ ಸ್ವಲ್ಪ ಹಾಕೀನಿ. ಮೊಸರು ಹಾಕೀನಿ ರೀ, ಉಪ್ಪು ಹಾಕೀನಿ, ಇಷ್ಟೇ, ಮತ್ತೇನು ಹಾಕಿಲ್ಲ. ಮಾಡೀನಿ, ಅಷ್ಟು ಸಖತ್ತಾಗೈತೆ ಟೇಸ್ಟ್.
Wow.
ಈಗ ಇದು ಕಂಪ್ಲೀಟ್.
ಮಮ್ಮಿ, ಖಾರ ಭಾಳ ತಿಂತೀನಿ ಮಮ್ಮಿ, ನಾ ಖಾರ ಭಾಳ.
ಓಪ ಮುಗ್ದೈತಿ, ತೋರಿಸ್ತೀನಿ ನೋಡಿ. ಹೋಗಿ ಹೋಗಿ ಬಯತೈತಿ, ಆಗೈತಿ.
ಗ್ರೀನ ಪರವಾಗಿಲ್ಲ ಒಟ್ಟ.
ಈಗ ಅದು ಆಫ್ ಆಗಿ ಹೊಗೆ ಬರತೈತಿ, ಈಗ ಕಂಪ್ಲೀಟ್ ಆಗೈತೆ ಅಂತ ಅರ್ಥ ಅದು. ನೋಡಿರಿ, ಆಗೈತಿ. ನಮ್ಮ ತನು ಬರೀ ಖುಷಿ ಪಡೋದು ಒಂದೇ ರೀ. ಆಲ್ಮೋಸ್ಟ್ ಅವ್ನು ಇಂಥದ್ದು ಲೈಕ್ ಮಾಡಲ್ಲ ಅಷ್ಟೊಂದು. ಅವನ ನಾಟಿ ಹುಡುಗ ಹಾಕಣ ಅವ ನಾಟಿ.
ಬೇಕಂತ ಬಂದು ಅಲ್ಲಿ.
ತಗೊಂಡ ತಿನ್ ಬೇಬಿ, ತಿನ್, ಟೇಸ್ಟ್ ಐತೆ. ಇಂಥವು ಏನದು ಉಪ್ಪಿಟ್ಟು ಇಂಥ ಬೇಕ್ರಿ.
ಅವಳ ಅವಳ
ಇದು ಒಂಥರ ಫಾರಿನ್ ಬೇಬಿ ಆದಂಗೆ ಆಗತ್ತೆ ಇದು ಮನು. ಅವ್ನಿಗೆ ಇಂಥವೆಲ್ಲ ಸೇರ್ತವೆ. ಕಟ್ ಮಾಡ್ತೀನಿ ತಡಿಕಂತ ಅದನ್ನ. ಇದನ್ನು ತಣ್ಣಗಾದ್ಮೇಲೆ ಒಂದು ಕಾಟನ್ ಅರ್ಬಿಲ್ಲೇ ಕ್ಲೀನ್ ಮಾಡಿ ಇಡ್ಬೇಕು ರೀ, ಇಷ್ಟೇ. ಸ್ವಲ್ಪ ಆರ್ಲಿ ಅದು. ಏ, ಆ ಕಡೆ ನಡ್ರಿ ನೀವು, ನಡ್ರಿ. ಸ್ನೇಹಿತರೆ, ಈಗ ನೋಡಿರಿ, ನಿನ್ನ ರಾತ್ರಿ ತಂದಿದ್ರಲ್ಲ ಕಿರಾಣಿ, ಅದನ್ನ ತೆಗೆದಿಟ್ಟಿದ್ದಿಲ್ಲ. ಇವನ್ನ ಹಾಕಿಲ್ರಿ ಬಾಕ್ಸಿಗೆಲ್ಲ, ಈಗ ಹಾಕಬೇಕು. ಈಗ ಅಡುಗೆನ ಮಾಡ್ಬೇಕು ರೀ. ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡ್ತೀನಿ ಅಡುಗೆನ. ಇವನ್ನೆಷ್ಟು ಎತ್ತಿಟ್ಟು ಕೆಲಸ ಭಾಳ ಅದಾವ ಇವತ್ತು. ಓಪ, ಇವ್ರಿಗಿನ್ನೂ ಜಳಕ ಮಾಡಿಸಿಲ್ಲ.
ನಾನು ಮತ್ತಂದೆ ಅಲ್ಲಿ.
ಹೌದು ಬಿಡು, ನೀ ಮಕ್ಕೊಂಡಿದ್ದು ಒಳ್ಳೆ. ಇಬ್ರಿಗೆ ಜಳಕ ಮಾಡಿಸ್ಬೇಕು ರೀ, ಭಾಳ ಕೆಲಸ ಅದಾವ. ಭಾಳ ಕೆಲಸ ಎಲ್ಲ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಅನ್ನಕ್ಕೆ ಇಟ್ಟೀನಿ ಗ್ಯಾಸ್ ಒಲೆ ಮೇಲೆ. ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು, ಇವ್ರಿಗೆ ಜಳಕ ಮಾಡಿಸ್ಬೇಕು, ಇವನ್ನ ಎತ್ತಿಡಬೇಕು. ಮಧ್ಯಾಹ್ನ ಯಜಮಾನ್ರು ಬಂದಮೇಲೆ ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ಇದು ಹಾಕಿ ಕರ್ಟನ್ ಹಾಕಿಸ್ರಿ ಅಂದ್ರೆ ಎಲ್ಲ ಹಾಕ್ಸಿದ್ರಿ, ನೀನು ಯಜಮಾನ್ರು ಹಾಕಿದ್ರು. ಮತ್ತು ಇಲ್ಲಿ ಆ ಡ್ರಾಯರ್ ಎಲ್ಲ ಅಲ್ಲಿ ಐತಲ್ರಿ, ಆ ಡ್ರಾಯರ್ ಕೆಳಗಡೆ ಸಲ್ಪ್ನಾಗ ಇಲ್ಲಿ ಇಟ್ಟಿದ್ವಲ್ಲ, ಯಜಮಾನ್ರು ಬೇಡ ಮಕ್ಕೊಳಕ್ಕೆ ಜಾಗ ಆಗೋಲ್ದು ಅಂತೇಳಿ ಆ ಪೂರ್ತಿ ಅದನ್ನ ಖಾಲಿ ಮಾಡಿ ನಾನೇ ಹೆಂಗೆಂಗೋ ಇಟ್ಟಿದ್ದೆ, ಅವರೆಲ್ಲ ತೆಗೆದು ನೀಟಾಗಿ ಸೇರಿಸಿದ್ರು. ಅಲ್ಲಿಗೆ ಇಷ್ಟು ಜಾಗ ಬಯಲಾತು ನೋಡಿರಿ. ಮೊಬೈಲ್ ಚಾರ್ಜ್ ಇಲ್ಲ, ಬೆಳಗ್ಗೆಯಿಂದ ಬರೀ ಯೂಸ್ ಮಾಡೋದಾಗೈತೆ. ಹಾಗೆ ಚಾರ್ಜ್ ಇಟ್ಟು ಲಾಗ್ ಮಾಡತ್ತೀನಿ. ಈಗ ನೋಡೋಣ ರೀ ಏನೇನಾಗುತ್ತೆ ಅಂತೇಳಿ.
ಸ್ಟಾರ್ಟ್.
ಸ್ನೇಹಿತರೆ, ಪಾರ್ಸಲ್ ಬಂದಿತ್ತು ರೀ, ಏನು ನೆನಪಿಲ್ಲ, ಎರಡು ಹಾಕಿದ್ವಿ. ಓ, ನಾನು ಸೋಫಾ ಕವರ್ ಅಂದ್ಕೊಂಡ್ರಿ, ಸೋಫಾ ಕವರ್ ಅಲ್ಲ ಇದು, ಇದು ನೈಟ್ ಡ್ರೆಸ್ ರೀ.
ಹಂಗೆ.
ನೋಡೋಣ ಹೆಂಗೈತೆ ಅಂತ. ಇಷ್ಟ ಆದರೆ ತೊಗೋತೀನಿ.
ಯಾರಿನ ಮಮ್ಮಿ?
ನನಗೆ ಕಂದ,
ಮತ್ತೆ ಹಿಂಗೆ ಯಾಕೈತ್ ಪಾಂಡ ಪಾಂಡ
ನಿಮಗೂ ಬೇಕಾ ನೈಟ್ ಡ್ರೆಸ್? ನಿಮಗೆ ಮತ್ತೆ ಯಾವಾಗ ಆರ್ಡ್ರ್ ಮಾಡ್ತೀನಿ ಅಂತ.
ಪಾಂಡ ಪಾಂಡ ಅದಲ್ಲ.
ಪಾಂಡ ಪಾಂಡನ ಐತಿ, ನಂಗೆ ಕಲರ್ ಇಷ್ಟ ಆಗಿದ್ದಕ್ಕೆ ಹಾಕಿದೆ. ನೋಡೋಣ, ಹಾಕೊಂಡು ನೋಡ್ತೀನಿ. ಸಾಫ್ಟ್ ಐತಿ ನೋಡ್ರಿ ಬಟ್ಟೆ, ಶೇಕ್ ಮಾಡ್ಬಿಡಕಂದ. Thank you ಕಂದ. ಚೆನ್ನಾಗೈತಿ. ಈಗ ಹಾಕೊಂಡು ನೋಡ್ತೀನಿ ರೀ ಸ್ನಾನ ಮಾಡಿ.
ತಿಳು ಇದ್ರಂತೂ ರಿಟರ್ನ್ ಇದೆ. ತಿಳು ಇರ್ತಾವ್ರಿ ಮೀಶೋದಾಗ ಬಟ್ಟೆ ಭಾಳ. ಈಗೀಗಂತೂ ಮೊದಲೆಲ್ಲ ಹಂಗೆ ಬರ್ತಿದ್ದಿಲ್ಲ, ಈಗ ಬಟ್ಟೆ ಭಾಳ ತಿಳು ಬರತೈತಿ ನೋಡ್ರಿ. ಇದನ್ನು ಎಷ್ಟು ತಿಳು ಐತಿ ಗೊತ್ತ್ರಿ? ಇದು ತೋರ್ಸ್ಕಂದ ಇದು ಟ್ರಾನ್ಸ್ಪರೆಂಟ್ ಕಾಣೋದು ನೋಡ್ರಿ. ಆ ಕಡೆ ಮನು ಕಾಣತ್ತೆ ನಿಮ್ಗೆ ನೋಡಿದ್ರೆ, ಅಷ್ಟು ಟ್ರಾನ್ಸ್ಪರೆಂಟ್ ಐತಿ. ನೋಡೋಣ, ಹಾಕ್ಕೊಂಡ್ರೆ ನಂಗೆ ಸರಿ ಅನ್ಸಿದ್ರೆ ಇಟ್ಕೋತೀನಿ, ಇಲ್ಲಾಂದ್ರೆ ವಾಪಸ್ ಕಳಿಸ್ತೀನಿ. ಸ್ನೇಹಿತರೆ, ನೀವೆಲ್ಲ ಹೇಳ್ದಂಗೆ ಸೋಫಾ ಕವರ್ ಹಾಕ್ರಿ, ಇಲ್ಲಾಂದ್ರೆ ಡಸ್ಟ್ ಹಾಕಿ ಕೂಡ್ತೈತಿ ಅಂತೇಳಿ. ನಾನು ಸೋಫಾ ಬಂದು 2 ದಿನ ಆದಮೇಲೆ ಆರ್ಡ್ರ್ ಮಾಡಿದ್ದೆ. ಇವತ್ತು ಬಂದವು. ಅವನ್ನ ಹಾಕಿದೆ. ನಾನೇನೋ ಗೊತ್ತಿರಲಿಲ್ಲಲ್ಲ ಸೈಜ್ ಏನೋ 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 ಅಂತೇಳಿ. ಅದು ಇಲ್ಲ, ಈಗ ಗೊತ್ತಾಯ್ತು ಎಲ್ಲ ಒಂದೇ ಥರ ಸೋಫಾ ಎಲ್ಲ ಒಂದೇ ಸೈಜ್, ಕವರ್ಸ್ ಎಲ್ಲ ಒಂದೇ ಥರ ಇರ್ತಾವೆ ಅಂತೇಳಿ. ಕರೆಕ್ಟಾಗಿ ಅದು ನಂಗಂತೂ ಭಾಳ ಖುಷಿ ಆಯ್ತು. ಯಾಕಂದ್ರೆ ಭಾಳ ಚಲೋ ಅದ ರೀ ಕ್ವಾಲಿಟಿ, ಮತ್ತು ರೇಟೂ ಓಕೆ, ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ಚಲೋನ ಐತಿ, ಕ್ವಾಲಿಟಿನೂ ಚಲೋ ಅದಾವೆ ರೀ, ದಪ್ಪ ಬೇಷ್ ಅದಾವು. ನೋಡೋಣ ಎಷ್ಟು ದಿನ ಬರ್ತಾವೆ ನಮ್ಮ ಮನ್ಯಾಗ ಅಂತೇಳಿ. ಆದ್ರೆ ತನು ಮನು ಕೈಯಾಗ ಸೋಫಾ ಭಾಳ ದಿನ ಬರೋದ ಡೌಟ್ ಆಗ್ಬಿಟ್ಟೈತೆ ನಮ್ಗೆ. ಯಾಕಂದ್ರೆ ಆ ಪರಿ ಹತ್ತಿ ಹಾರಾಡ್ತಾರೆ ಅವ್ರು ಅದ್ರ ಮೇಲೆ ಒಂಥರ. ಅದು ಜಂಪಿಂಗ್ ಮಾಡ್ತಾರಲ್ಲ ರೀ ಜಾತ್ರೆಗೆ ಪಾತ್ರೆಗೆ, ಆ ಥರ ಮಾಡ್ತಾರಲ್ಲ, ಹಂಗೆ ಮಾಡ್ತಾರೆ. ಸೋಫಾ ಮೇಲೆ ಸುಮ್ಮ ಕೂತ್ಕೊಂಡು ಆಟ ಆಡೋದಿಲ್ಲ ಮಕ್ಳು ಅಂದಮೇಲೆ ಹಂಗೆ. ಅದ್ರಾಗ ಇವ್ರಂತೂ ಸ್ವಲ್ಪ ಭಾಳ ಉಡಾತನನ ಜಾಸ್ತಿ ಅದಾರೆ ರೀ ತನು ಮನು. ಹಾಗಾಗಿ ನೋಡೋಣ ಎಷ್ಟು ದಿನ ಬರ್ತದೆ. ಈಗ ಅವನ್ನೆಲ್ಲ ಹಾಕಾಕತ್ತಿದ್ದೆ, ಅದು ಭಾಳ ಖುಷಿ ಆಯ್ತು. ಹಾಗೆ ಸ್ನೇಹಿತರೆ, ನೈಟ್ ಡ್ರೆಸ್ಸು ಚಲೋ ಐತ್ರಿ, ಸಾಫ್ಟಾಗಿ ಚಲೋ ಬಟ್ಟೆ ಐತಿ. ಆದ್ರೆ ನನಗೆ ಸೈಜು ಸ್ವಲ್ಪ ಏನೋ ಭಾಳ ಟೈಟ್ ಅನ್ಸಾಕತ್ತೈತೆ, ಹಾಗಾಗಿ ಅದನ್ನ ಚೇಂಜ್ ಮಾಡ್ತೀನಿ. ಈಗ ಈ ಥರ ನೋಡಿರಿ ಹೆಂಗೈತೆ ಸೋಫಾ, ಚಂದ ಆಯ್ತು. ಕಮೆಂಟ್ ಮಾಡಿರಿ ಹೆಂಗೈತೆ ಅಂತೇಳಿ. ತಲೆ ಸ್ನಾನ ಮಾಡಿದ್ದೆ ಸ್ನೇಹಿತರೆ, ಹಾಗಾಗಿ ಜಸ್ಟ್ ತಲೆ ಸ್ನಾನ ಮಾಡಿದೆ, ಅವು ಬಂದಿದ್ವು. ಹಾಗಾಗಿ ಏನು ಕೂದಲು ಸತಿಗೆ ಆರಿಸ್ಕೊಂಡೆಲ್ಲ ಕ್ಯೂರಿಯಾಸಿಟಿ ಇರ್ತಲ್ಲ ರೀ, ಹೆಂಗೆ ಕಾಣತ್ತೆ ಸೋಫಾ ಕವರ್ ಹಾಕಿಂದ ಅನ್ನೋದು. ಹಾಗಾಗಿ ಹಂಗೆ ಹಾಕಾಕತ್ತೀನಿ. ಈಗೆಲ್ಲ ತಲೆ ಎಲ್ಲ ಒಣಗ್ಸೋಬೇಕು. ಮತ್ತು ಯಾಕ್ರಿ ಹಂಗೆ ಬಿಟ್ಕೊಂಡ್ರು ಕೂದಲ ಅಂತೇಳಿ ಎಲ್ಲ ಕಮೆಂಟ್ ಹಾಕ್ಬೇಡ್ರಿ. ಈಗ ತಲೆ ಸ್ನಾನ ಮಾಡಿ ಬಂದೀನಿ. ಹಾಂ ನೋಡಿರಿ, ಸೋಫಾದ ಲುಕ್ ಚೇಂಜ್ ಆಯಿತು. ಓಕಂದ ಈ ಥರ ಕಾಣಕತ್ತೈತೆ ನೋಡಿರಿ. ಸೋಫಾ ಕವರ್ ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಹೆಂಗದ, ಅತಿ ವಜ್ಜೆ ಇಲ್ಲ, ಬಟ್ಟೆ ದಪ್ಪ ಐತ್ರಿ ಥರ. ನಾನು ಇವನ್ನೆಲ್ಲ ಫಸ್ಟ್ ಟೈಮ್ ತೊಗೊಂಡಿದ್ದು, ನಂಗೆ ಅಷ್ಟು ಮಾಹಿತಿ ಇಲ್ಲ. ಆದ್ರೆ ಕಲರ್ ಮಾತ್ರ ಮತ್ತು ಡಿಸೈನ್ ಮಾತ್ರ ಈ ಥರ ಐತಿ, ನಂಗೆ ಭಾಳ ಇಷ್ಟ ಆಗೈತಿ ರೆಡ್ ಕಲರ್. ಅವರು ಹೇಗೆ ರೆಡ್ ಸೋಫಾ ಬೇಡಿದ್ದೆಲ್ಲ, ಅದಕ್ಕೆ ಇಲ್ಲಂದ್ರೆ ಏನಾಯ್ತು, ರೆಡ್ ಸೋಫಾ ಕವರ್ ಹಾಕ್ಬಿಡು ಮ್ಯಾಚ್ ಆಗುತ್ತಾ, ಹೇಗೆ ಅದ್ರಾಗ ಬ್ಲ್ಯಾಕ್ ಮಿಕ್ಸ್ ಐತಿ ಅಂದಿದ್ರು, ಹಾಗಾಗಿ ಇದನ್ನ ಹಾಕಿದೆ. ಕಂದ ಈಗ ನೋಡು, ಹೊಸ ಜಗಮಗ ಜಗಮಗ ಅನ್ಸಾಕತ್ತೈತಿಲ್ಲ ಕವರ್ ಹಾಕಿಂತನು. ಹ್ಞೂ ಹೋಗು ತಗೋರಿ. ಹ್ಞೂ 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 ಹೌದು, ನೀ ಕೊಡು ಮನು, ಅಲ್ಲೇ ಕೊಡು ಎಲ್ಲೇ. ಹಾಂ ನೋಡಿರಿ.
ಹಾಂ ಮಕ್ಕಳು, ನೀನು ತಮ್ಮ ಐತಲ್ಲೇ.
ಫ್ರೆಂಡ್ಸ್, ಮಧ್ಯಾಹ್ನ 3 ಗಂಟೆ ಆಗೈತಿ. ನಾನು ಬಂದ್ಮೇಲೆ ರೊಟ್ಟಿ ಮಾಡ್ತಾ ಶಿಲ್ಪ. ನಾನು ತನು ಮನೆ ಊಟ ಮಾಡ್ಸತ್ತೀನಿ ರೀ ಇಲ್ಲೇ. <clears throat> ನೋಡ್ರಿ, ಕಾಳು ಪಲ್ಯ ಮತ್ತು ಮೊಸರು ಚಟ್ನಿ, ರೊಟ್ಟಿ, ಅದ್ರ ಜೊತೆ ಉಳ್ಳಾಗಡ್ಡಿ. ನಮ್ಮ ಉತ್ತರ ಕರ್ನಾಟಕದ ವೆಜಿಟೇರಿಯನ್ ಏನಂತೀರಿ ನೀವು ಅದಕ್ಕೆ? ಥಾಲಿ, ವೆಜ್ ಥಾಲಿ. <clears throat> ಚಲೋ ಆಯ್ತು ಮನು. ಇವಾಗ ಆಟ ಆಡ್ಕೊಂಡು ಉಣ್ಣಾತನ್ರಿ, ಇವಾಗ ಫೋನ್ ನೋಡ್ಕೊಂಡು ಉಣ್ಣಾತನ. ನಾನು ಊಟ ಮಾಡತ್ತೇನೆ ರೀ. ಈಗ ಶಿಲ್ಪಾಗ ಊಟ ಮಾಡಿಸ್ಬೇಕ್ರಿ ನಾ ಇದನ್ನ. ರೊಟ್ಟಿ ಮಾಡತ್ತಾಳ್ರಿ ಆಕೆ, ಲೇಟಾಗಿ ಚಲೋ ಮಾಡಿದ್ಲ ನೋಡ್ರಿ. ತನು ಮನಂದು ಊಟ ಆತ. ನಾವಿಲ್ಲೇ ನಮ್ಮ ಮೇಡಮ್ ಅವ್ರ ರೊಟ್ಟಿ ಮಾಡತ್ತಾರೆ, ರೊಟ್ಟಿ ಮಾಡಿಸ್ಕೋತಾರ. ಆಕೆ ರೊಟ್ಟಿ ಮಾಡ್ತಾಳೆ, ನಾವು ಊಟ ಮಾಡಿಸ್ತೇನೆ. ಈ ಥರ ನಾವು ಯಾವಾಗ ಅಂತಂದ್ರೆ ನಮ್ಮ ಮನು ಸಣ್ಣವಿದ್ದಾಗ, ಆಲ್ಮೋಸ್ಟ್ ನಮ್ಮ ಮನು ಸಣ್ಣವಿದ್ದಾಗ ಈ ಥರ ರೀ. ಅವ್ ಮಕ್ಕೊಂಡಿದ್ದಂದ್ರೆ ನಾ ಬಂದೊಳಕ್ಕೆ ಜಿಗಿಟಾಗಿ ರೊಟ್ಟಿ ಮಾಡ್ತಿದ್ಲ. ಆ ಕಡೆ ರೊಟ್ಟಿ ಬೇಯ್ತಾನೆ ಇರ್ತಿದ್ವಿ, ಈ ಕಡೆ ನಾವು ಊಟ ಮಾಡ್ಕೊಂತ ಆಕಿಗೆ ಊಟ ಮಾಡಿಸ್ತಿದ್ದೀರಿ. ಬಹಳ ವರ್ಷಗಳ ಮೇಲೆ ಇದು.
ಹೊಟ್ಟು ಬಿತ್ತು.
ಹೊಟ್ಟುಬ್ತು ನಿಂದು?
ರೊಟ್ಟಿದು.
ರೊಟ್ಟಿ ಹೊಟ್ಟುಬ್ತು.
ನಂದೇನು ಖಾಲಿ ಬಿಟ್ಟೈತಿ.
ಉಣಿಸ್ತೇನಲ್ಲ ಈಗ. ಹೆಂಗಿರ್ತ ನೋಡಿ ನಮ್ದು.
ಇವತ್ತು ತಲೆ ಸ್ನಾನ ಮಾಡಿದ್ರಿ.
ಹ್ಞೂ.
ಈ ಜಳಕ ಹೊಳ್ಳಿ ಕೂದಲೆಲ್ಲ ತೊಯ್ದು ಮತ್ತೆ ಮತ್ತೆ ಒಂದ್ಸಲ ಜಳಕ ಆತ ನಂದು.
ಅಡುಗೆ ಮನೆ ಎರ್ಶಾಕ್ ಸಂತ ಏನು ಪ್ಯಾನ್ ಕುಂದ್ರಸನು.
ಹಾಂ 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 ಭಾರಿ ಹೇಳ್ತೀಯ.
ಹ್ಞೂ.
ಈ ಪರಿ ರೀಲ್ ಬಿಡಬಾರ್ದು. ತಾಯಿ ಏನದ ಉರಿಯೋ ಪಟೆ ಪಟೆ ಕೊಡು, ಉರಿತೀನಿ ಈಗ ಹಂಚ್ಕಾದೈತಿ.
ಶೇಂಗಾ ಅದಾವ, ಅಗಸೆ ಅದಾವ, ಊರ್ದ ಹಿಂಡಿ ಮಾಡಿ ಹಿಂಡಿ ಖಾಲಿ ಆಗೈತೆ ಯಾವ್ದಾರ ಒಂದು.
ಅಕ್ಷಿಂಡಿ ಬಾಂಡೆ ಅಕ್ಷಿ ಉಡ್ಲೆ.
ಹ್ಞೂ, ಸರಿ, ಊಟ ಮಾಡ್ದು ಊಟ ಮಾಡಿ ಹಾಕಿ ಬಾ.
ಆಯ್ತು ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ 9:15 ಆಗೈತಿ ಟೈಮು. ಕಾಣಾಕತ್ತೈತಿ ಅನ್ಸುತ್ತ, ಕರೆಕ್ಟ್ 9:15 ಆಗೈತಿ. ಇಷ್ಟೊತ್ತು ಅದು ಇದು ಕೆಲಸ ಅದೆಲ್ಲ ಇತ್ತು ರೀ, ಮಾಡಿಕೊಂಡೆ. ಸ್ವಲ್ಪ ಮೊಬೈಲೇ ಸ್ವಲ್ಪ ಕೂತ್ಕೊಂಡೆ. ಅಯ್ಯೋ ಇವ್ರು ನೋಡ್ರಿ ಇಂಥ ಕೆಲಸನ ಮಾಡ್ತಾರೆ ಇಬ್ಬರು ತನುಮನು. ಇವತ್ತು ಇದನ್ನು ತೊಗೊಂಬಂದಿದ್ದಾರೆ ಯಜಮಾನ್ರು, ಕರ್ಬೂಜ ಹಣ್ಣು. ಅರ್ಧ ಹೆಚ್ಚು ಕೊಟ್ಟಿನಿ ಸಂಜೆ, ಈಗ ತಿಂದಾರ ಏನು ಅರ್ಧ ಪಪ್ಪಾಗ ಬೇಕು ಮಮ್ಮಿ ಅಂತೇಳಿ ತೆಗಿಸಿ ಇಟ್ಟಾರೆ. ಅದ್ರ ಮೇಲೆ ಪೇಪರ್ ಹೊಚ್ಚಿಟ್ಟೀನಿ, ತೆಗೆದು ಹೋಗ್ಯಾರ. ಈಗ ಅವು ಕಪ್ಪಿರಿ ಬಂದು ಬಿಟ್ಟಾರೆ. ಅದಕ್ಕೆ ಈಗ ಇದಕ್ಕೆ ಬಂದ್ರೆ ಈ ಅಲ್ಲಿರೋ ಎಲ್ಲದಕ್ಕೂ ತೊಗೊಬಿಡ್ತಾವೆ. ಹಂಗಾಗಿ ಇಲ್ಲಿ ಇಡ ಅನ್ಸದ್ದಿ. ಈಗ ಬರ್ತೀವಿ. ಹೋಪ ಅವ್ರ ಅಲ್ಲೇ ಅಂಗಡಿ ಬಂದ್ ಮಾಡಾಕತ್ತಾರ.
ಮಮ್ಮಿ,
ಓ ಓ ಬಂತಡಿ.
ನಾನು ಏರೋಪ್ಲೇನ್ ತಗೊಂಬ ಅಂತ ಹೇಳಿ ನಾನು ಕೊಟ್ಟಿದ್ದಿಲ್ಲ.
ಹ್ಞೂ ಏ ನಡಿಯಮ್ಮ, ಚಪ್ಪಲಕ್ಕೋ
ಮತ್ತೆ ನನಗ ಏರೋಪ್ಲೇನ್ ತಗೊಂಬ ಅಂತ ಹೇಳಿ ವಾಪಸ್ ತೋರಿಸ್ಬೇಕಲ್ಲ.
ಒಲ್ಲಂತ ಬಿಡಮ್ಮ. ಅವ ಅವ ಬ್ಯಾಡ ಅಂದಿದ್ದಿ, ಯಾಕೆ ಫೋರ್ಸ್ ಮಾಡ್ತೀವಿ ನನಗೆ? ಒಳ್ಳ ಬೇಡ. ಅವ್ರಿಗೆ ಅಂಗಡಿ ಬಂದ್ ಮಾಡಾಕತ್ತಾರೆ ಅಲ್ರಿ, ಹೋಗಿ ಕರ್ಕೊಂಬರೋಣ ನಾವು ಹೋಗಿ. ಹಾಗೇನಿಲ್ರಿ, ಕುತ್ಕೊಂಡು ಕುತ್ಕೊಂಡು ನಡೋದು ಬರಾಕತ್ತೈತಿ ಅವ್ರಿಗೂ ಪಾಪ. ಈಗ ಹಾಲಿಡೇ ಒಂದು ಒಳಗೆ ಇದ್ದು ಇದ್ದು ಬೇಸರ ಆಗತ್ತೆ ಹುಡ್ರಿಗೆ. ಸ್ವಲ್ಪ ಇಷ್ಟು ಅಂಗಡಿ ನಮ್ಮುಟ್ಟಿ ಬಂದ್ರೆ ಒಂಥರ ಏನೋ ಚಲೋ ಗಾಳಿ ತೊಗೊಂಡು ಬರ್ತಾರೆ, ಸ್ವಲ್ಪ ವಾಕ್ ಆಗುತ್ತೆ.
ಮನುಷ್ಯಾಗ ಹಳವಾರ ಇರ್ತಂದ್ರೆ ಸ್ವಲ್ಪ ನಡೆಯಬೇಕು ದಿನ, ಹಾಗಾಗಿ ಹೋಗೋದು.
ಏನಾಯ್ತ?
ಚಳಿ ಸ್ವಲ್ಪ.
ಚಲಿದೆ ನೋಡ್ರಿ. ಈಗಾರ ಸ್ವಚ್ಛ ತೊಳೆದಿನ ಅಂಗಡಿ. ಮನ್ಯಾಗ ಏನಾರ ಗ್ಯಾಸ್ ಕಟ್ಟಿ ಮೇಲೆ ನೀವು ನೋಡಿರ್ಬೇಕು, ನಮ್ಮ ವಿಡಿಯೋ ಕಾಯಂ ನೋಡ್ರಿ ಗೊತ್ತಿರ್ತೈತಿ. ಸ್ವಲ್ಪ ಏನಾರು ಅಲ್ಲಿ ಚೆಲ್ಲಿದ್ರೆ ಡಬ್ಬಿ ಎಕ್ಸ್ಚೇಂಜ್ ಏನಾರ ಮಾಡಿದ್ನಿ ಅಂದ್ರೆ ಹೊಯ್ಕೋತಿರ್ತಾಳ. ಇಲ್ಲಿ ನೋಡ್ರಿ, ಇಷ್ಟೊತ್ತನ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಅಂಗಡಿ.
ಭಾರಿ ಮಾ ಕೆಲ್ಸ ನಿಮ್ದು. ಈಗ ನೀರು ಹಾಕ್ಬಿಟ್ರೆ ಹೋಗುತ್ತೆ. ನಮ್ಮಂಗೆ ಅರ್ಬಿ ತಗೋರಿ ಹಿಂಗೆ ಮಾಡ್ತೀರಿ ಅನ್ನಂಗೆ
ಏನೇ ಇರಲಿ ಕ್ಲೀನ್ ಮಾಡಿದ್ಮೇಲೆ ಮಾಡಿದ್ರೆ ಮುಗಿಸೇ ಬಿಟ್ಟೆ, ಮತ್ತೆ ತೋರಿಸ್ಬೇಕದು.
ಇಟ್ಟ ಕೆಲಸ. ಹೋಗುತ್ತೆ, ಅದು ಒಣಗ್ತೈತಿ.
ನೀರು ಹಾಕಿ ಚೆಲ್ಲಿದಿ ನೋಡ್ರಿ. ಎಲ್ಲ ಕ್ಲೀನ್ ಮಾಡತ್ತಿದ್ನಿ. ಇವ್ರಿಗೆ ನಾವು ಮನ್ಯಾಗ ಕುಂತು ಬ್ಯಾಸರ ಆತತ್ತ ಬಂದಾರ. ಟೈಮ್ ಕರೆಕ್ಟ್ 9 ಗಂಟೆ ಆಗೈತಿ. ನಮ್ಮ ಸರ್ಕಲ್ ಹಿಂಗೈತಿ ನೋಡ್ರಿ, ಎಲ್ಲ ಖಾಲಿ ಖಾಲಿ ಐತಿ. ಈಗ ಮನೆಗೆ ಕರ್ಕೊಂಡು ಹೋಗಿ ಬಂದ ನಾನು ಬಾಂಡೆ ಗಿಂಡೆಲ್ಲ ತಿಕ್ಕೋದು ಮುಗೀತ್ರಿ. ಕಸ ಹೊಡ್ನಿ. ನಮ್ಮನು ಸ್ವಲ್ಪ ಲೈಟಾಗಿ ಚಾ ಕುಡಿಯತ್ತೇನ್ರಿ.
ಮಮ್ಮಿ ಚಾ ಕುಡಿಯೋದು.
ಕೊಡಪ್ಪ. ಎರಡು ಪೈಸೆಪ್ಪ ಇದು? ಮಮ್ಮಿ ಟೀ ಕುಡಿದಿದ್ದ? ಕೆರೆ ನೀರಿನ ಕೆರೆಗೆ ಚೆಲ್ಲಿರಿ. ಏನು ಸೌಂಡಪ್ಪ, ಜಗ್ಗಿ ಸೌಂಡ್ ಇರಲಿ. ಆತಾ ಬರ್ರಿ, ಸ್ವಲ್ಪ ನೀರು ತುಂಬ ಇಡ್ತೀನಿ.
ಏನ್ರಿ ಇದು?
ಇದು ಕೋಲಾರಿಂದ ಮೊಸರು ತಂದಿರಿ, ಕೋಲಾರ ಅಲ್ಲಿ ಫೇಮಸ್ ಮೊಸರು ಇದು.
ಹಾಂ,
ಅವರು ನಮ್ಮ ಫ್ರೆಂಡ್, ನಮ್ಮ ಮಾಮಾರ, ಇವ್ರು ಅಣ್ಣಾರ ಆಗ್ಬೇಕ್ರಿ. ಅವರು ಅಲ್ಲಿಗೆ ಕೆಲ್ಸಕ್ಕೆ ಹೋಗಿದ್ರು ಸ್ವಲ್ಪ ಬಿಜಾಪುರಕ್ಕೆ. ಹೋಗೋತ್ನ ದಾರ್ಯಾಗ ತೊಗೊಂಬಂದಾರ.
ಹಳ್ಳಿನಾ ಅದೊಂದು?
ಹಾಂ, ಕೋಲಾರ ಅಂತ ಅದೊಂದು ದಾರಿ ಸಿಗುತ್ತೆ, ಮೇನ್ ರೋಡಿಗೆ ಸಿಗುತ್ತೆ. ಕೋಲಾರ ಮೊಸರು ಮತ್ತು ಮೀನು ಅಂದ್ರೆ ಫೇಮಸ್.
ಹಾಂ ಹಾಂ, ಈ ಮಡಿಕೆ ಏನದು?
ಹಾಂ, ಮಡಿಕೆಗೆ ಮೊಸರು ಕೊಡ್ತಾರ ಅವ್ರು.
ಓಹೋ, ಏನು ಗಟ್ಟಿ ಐತಲ್ಲ
ಕೇನು ಎಷ್ಟೈತೆ? ಹಾಂ, ಫೇಮಸ್ ಅಂತ ಅಂಗಡಿ. ಮೊದಲು ಒಂದು ಅಂಗಡಿ ಇತ್ತಂತ, ಈಗ ಐದಾರು ಅಂಗಡಿ ಆಗ್ಯಾವ ಅಂತ.
ಅದೇನು?
ಇದು ಅದ ಎರಡು ತೊಗೊಂಬಂದಾರ ಅವರು.
ಹೌದನ?
ಅದು ಹಾಳಿದ್ರೊಳಗೆ ಏನಾಗೈತಿ.
ಅಂದ್ರೆ ಇದನ್ನ ಹಿಂಗ ಮಾರ್ತಾರನ?
ಹ್ಞೂ, ಇದು ನಿಂಗೆ ಮಾರ್ತಾರಂತ ಅಲ್ಲಿ.
ಹ್ಞೂ, ಮಡಿಕೆ ಚಲೋ ಐತೆ ನಾ ಯೂಸ್ ಮಾಡಾಕ.
ಹ್ಞೂ,
ಪುಟ್ ಪುಟಾಣಿ ಮಡಿಕೆ ಚಂದ ಅದಾವ್ರಿ.
ಕವರ್ನ ಹೆಂಗೆ ಮಾಡ್ಕೊಂಬಂದ್ರು ಒಟ್ಟು ನೀಟಾಗಿ.
ಹ್ಞೂ ಹಾಂ, ಮತ್ತು ನಿಮ್ಮಂಥ ಕೈಗಾಯ್ರೆ ಅಲ್ಲೇ ನಾವು ಒಂದು ಯಾವ್ದು ಚೆಲ್ಕೊಂಬರ್ತಿದ್ರಿ.
ಗಾಡಿ ಬರ್ಬೇಕು, ಅಲ್ಲಿಂದ ಇಲ್ಲಿ ಬರ್ಬೇಕಲ್ಲ, ಬೈಕ್ ತೊಗೊಂಡು ಹೋಗಿದ್ರು ಅವ್ರು.
ನೀಟಾಗಿ ಇಟ್ಕೊಂಬಂದಾರ.
ಹೌದು ಬಿಡ್ರಿ.
ಇದು ನೋಡ್ರಿ, ಇದು ಸ್ವಲ್ಪ ಇದಾಗೈತಿ, ಇದಂತ ಹೆಂಗಿರ್ತದ ಹಂಗೈತಿ ನೋಡ್ರಿ. ಕೆನೆ ನೋಡೋದು ಯಾವ್ರ ಐತಿ,
ಹ್ಞೂ, ಟೇಸ್ಟ್ ಭಾರಿ ಐತಿ.
ಮಸ್ತ್ ಐತ್ಯಾ ಮಡಿಕೆ?
ಇದನ್ನ ಅಲ್ಲಿ ಬಸ್ನಾಗ ಅಲ್ಲೇ ಚಮಚ ತೊಗೊಂಡು ಅಲ್ಲೇ ಸಕ್ಕರೆ ಕೊಂಡು ಅಲ್ಲೇ ತಿಂತಾರತ್ತ, ಹೋಗೋರು ಬರೋರು ರಗಡ್ ತೊಗೊಂಡು ಹೋಗ್ತಾರಂತ, ಫೇಮಸ್.
ಹಾಂ ಹಾಂ ಹಾಂ, ಅಷ್ಟು ಫೇಮಸ್ ಮೊಸರು.
ಹಾಂ, ನಿಮ್ಮೂರಾಗ ಅಲ್ಲಿ ಡಂಬದಾಗ ಪ್ಯಾರ್ಲ ಮಾಡ್ತಾರಲ್ಲ ಆ ಟೈಪ್.
ಹಾಂ ಹಾಂ, ಗೊತ್ತು ಗೊತ್ತು, ಆ ಥರ. ಹ್ಞೂ
ಮಡಿಕೆ ಎಷ್ಟು ಮಟ್ಟಿಗೆ ಒಳ್ಳೆಯದ ನಂಗಂತೂ ಗೊತ್ತಿಲ್ಲ, ಅವ್ರು ತಾತ್ಕಾಲಿಕ.
ಹ್ಞೂ, ತಾತ್ಕಾಲಿಕ
ನೀವು ಇಂಗ್ಲೀಷ್ನಾಗ ಅಂತಿರಲ್ಲ ಇನ್ನೋಸೆಂಟ, ಏನೇನದು ಇನ್ಸ್ಟಂಟ್ ಮಡಿಕೆ ಇರ್ಬೇಕು ಇವು.
ಇನ್ಸ್ಟಂಟ್.
ಇನ್ಸ್ಟಂಟ್ ಮಡಿಕೆ ಭಾಳ ಇಲ್ಲ ಇದ್ರ ಮೊಸರಿಲ್ಲ ಇಷ್ಟಾಗದ.
ಇನ್ನೋಸೆಂಟ್ ಅಂದ್ರ ಮುಗ್ಧ. ಹಾಂ ಹಾಂ, ಅಷ್ಟೇ.
ಮತ್ತೆ ಇದ್ರ ರೊಕ್ಕ ತೆಗಿಬೇಕು, 30 ರೂಪಾಯಿ ಆತ್. ನಾವು ಯಾರಿಗೆಲ್ಲ ಕೋಲಾರ ಮೊಸರು ತಿಂದಿರಿ, ಯಾರಿಗೆಲ್ಲ ಗೊತ್ತೈತಿ ಕಾಮೆಂಟ್ ಹಾಕ್ರಿ.
ಮಡ್ಕಿನ ತೆಗಿಬೇಕಲ್ಲ.
ಇಷ್ಟು ಯೂಸ್ ಏನು ಮಾಡಿ ಮಜ್ಜಿಗೆ ಸಾರು ಮಾಡ್ತಿ, ನಾನು ಮೊಸರು ಲೆಕ್ಕ ಮಾಡೋಣ ಇದ್ರಲ್ಲಿ ಬೆಳಗ್ಗೆ ಏನಾಗುತ್ತೆ ಅದನ್ನ ಮಾಡೋಣ.
ಹ್ಞೂ ಸರಿ, ಬೇಗ ಮೇಡಮ್. ಹ್ಞೂ
ಮಸ್ತ್ ಅದ, ನಂಗಂತೂ ಭಾಳ ಇಷ್ಟ ಆತ.
ಹ್ಞೂ, ತಿನ್ರಿ, ಇಷ್ಟ ಆದ್ರೆ ಸಕ್ಕರೆ ಹಾಕೊಂಡು ಕುಡಿದು ಬಿಡ್ರಿ.
ಇಲ್ಲಿ ಗುರುವಾರಕ್ಕೊಮ್ಮೆ ಸಂಡೆಗೊಮ್ಮೆ ತಂದಿರ್ತೀವಿ.
ಅಯ್ಯಪ್ಪ, ಮೊಸರು ನೆನ್ಸ್ಬೇಡ.
ಸ್ಟಾಕ್ ಇರೋದ್ರಿ ಇಷ್ಟ ಗುಂಡುಳ ತೊಗೊಂಬಂದಿರ್ತಾರೆ ಗಡಿಗೆ ಒಳಗೆ.
ಆ ಪರಿ.
ಸ್ಟಾಕ್ ಅದು ಕೆಟ್ಟ ಹುಳಿ ಇರ್ತೈತಿ, ಈಕೆ ಅಂತ ಬೈದ ಬೈದ ತಂದಾಗ ನಾನು ಸ್ವಲ್ಪ ಸ್ವಲ್ಪ ತಿಂತಿರ್ತೀನಿ ರೀ.
ಹ್ಞೂ
ಇದು ಭಾರಿ ಮನ್ಯಾಗ ಮಾಡ್ದಂಗೆ ಅದ. ಕೇನ್ ನೋಡ್ರಿ ಗೊತ್ತಾಗುತ್ತೆ.
ಹ್ಞೂ, ಬರೀ ಇದಕ್ಕೆ.
ಸ್ನೇಹಿತರೆ, ನಿನ್ನೆ ಲಾಗಿಗೆ ಒಬ್ಬರು ಸಿಸ್ಟರು ಒಂದು ಕಮೆಂಟ್ ಹಾಕಿದ್ರು. ಏನಪ್ಪ ಅಂದ್ರೆ, ನೀವು ಪ್ರೆಗ್ನೆಂಟ್ ಇದ್ದಾಗ ಯಾವೆಲ್ಲ ಬುಕ್ಸ್ ಓದ್ತಿದ್ರಿ, ಏನೇನು ಮಾಡ್ತಿದ್ರಿ ಹೇಳ್ರಿ, ಪ್ಲೀಸ್ ಹೇಳ್ರಿ, ನಮ್ಮ ಹಂಬಲ್ ರಿಕ್ವೆಸ್ಟ್ ಅಂತೇಳಿ ಕೇಳ್ಕೊಂಡಾರ. ಅವ್ರಿಗೆ ಯಾವ ಕಾರಣಕ್ಕೆ ಕೇಳ್ಯಾರ ಗೊತ್ತಿಲ್ಲ, ಅವ್ರಿಗೆ ಅವಶ್ಯಕತೆ ಐತೆ ಅಂತ ಹಾಗಾಗಿ ಹೇಳ್ರಿ ಅಂತ ಹೇಳಿದರು. ನಾನು ನೀವು ಕೇಳ್ತೀರಿ ಅಂತೇಳಿ ಸುಮ್ಮನೆ ನಾನು ಮಾಡದೇ ಇರೋದು ಅದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ. ನಾನು ಏನೇನು ಮಾಡೀನಿ ಏನಾದ್ರು ಓಪನ್ನಾಗೆ ಹೇಳ್ತೀನಿ ಅಷ್ಟೇ. ಯಾಕಂದ್ರೆ ಅವಾಗೆಲ್ಲ ನಾನು ಹೇಳ್ಕಂದ ಏನದು ಫ್ಲ್ಯಾಗ್ ಬೇಡಪ್ಪ, ನೀವು ಈಗ ಅಲ್ಲಿ ಬೇಕಲ್ಲಿ ಹಾಕಿರ್ತೀರ ಅದನ್ನ, ನಾನು ಈಗ ಎದ್ದು ಮೇಲೆ ಇಟ್ಟೀನಿ ಸುಮ್ಮನೆ ಇಲ್ಲ, ಅಲ್ಲೇ ಚಂದ ಐತೆ ನೋಡಿ, ಎಷ್ಟು ಚಂದ ಹಾರ್ಕೊಂತ.
ಅಲ್ಲುಕೊಡು.
ಫ್ಲ್ಯಾಗ್ ಯಾವತ್ತೂ ಮೇಲೆ ಇರಬೇಕು. ನಡು ರೋಡಾಗ ಇವ್ರೊಬ್ರದ್ದು ಬರ್ತಿರ್ತದೆ ಸ್ನೇಹಿತರೆ. ಹಾಗಾಗಿ ಏನು ಮಾಡ್ತೇವೆ ಏನಪ್ಪ ಅಂದ್ರೆ, ಅವಾಗೆಲ್ಲ ಬುಕ್ಸ್ ಅಂತ ಯಾವಾಗಲೂ ಓದೋ ರೂಢಿ ನಂಗೆ ಅಭ್ಯಾಸ ಐತಿ. ಆವಾಗ ಏನಾದರೂ ಒಂದು ಕಥೆಗಳ ಪುಸ್ತಕ, ಆಮೇಲೆ ಏನದು ಇದು ರಾಮಾಯಣ ಅಂತೇಳಿ ಒಂದು ಏನು ಸಂಪೂರ್ಣ ರಾಮಾಯಣ ಅಂತ ಒಂದು ಬುಕ್ ಇತ್ತು ನಮ್ಮ ಮನ್ಯಾಗ. ಅದು ರಾಮಾಯಣ ಓದ್ತಿದ್ದೆ, ಮಹಾಭಾರತ ಕತೆ ಓದ್ತಿದ್ದೆ, ಇಂಥವು ಈ ಥರ ಎಲ್ಲ ಕತೆ ಓದ್ತಿದ್ದೆ. ಆದ್ರೆ ನಂಗೆ ಗೊತ್ತಿರಲಿಲ್ಲ ಓದಬೇಕು, ಮಕ್ಳು ಹಂಗೆ ಆಕಾರ ಹಿಂಗೆ ಆಕಾರ ಅದೆಲ್ಲ ಇರಲಿಲ್ಲ. ಆದರೆ ನಂಗೆ ಯಾವಾಗಿಂದನೂ ಇದು ಏನದು ಮೈಥಾಲಜಿ ಒಳಗೆ ಭಾಳ ಇಂಟ್ರೆಸ್ಟ್. ಏನು ಇದು ಈಗ ಮಹಾಭಾರತ ರಾಮಾಯಣದ ಅಂಥದ್ದಾತು, ಆಮೇಲೆ ದೇವ್ರುಗಳ ಬಗ್ಗೆ ಹಿಂದಿನ ಎಲ್ಲ ಪುರಾಣಗಳ ಬಗ್ಗೆ ತಿಳ್ಕೊಳಕ್ಕೆ ಯಾವಾಗಲೂ ಆಸಕ್ತಿಯಿಂದ ಜಾಸ್ತಿ ನನಗೆ. ಇನ್ನೂ ಸಣ್ಣಕ್ಕಿದ್ದಾಗಿಂದ ಬರೀ ಅದನ್ನ ಕೇಳ್ತಿದ್ದೆ ನಾನು. ಕೇಳ್ತಿದ್ದೆ, ಓದ್ತಿದ್ದೆ. ಹಿರಿಯರಿದ್ರು ಅವ್ರ ಮುಂದೆ ಅದು ಯಾಕೆ ಇದು ಯಾಕೆ ಅವ್ರು ಯಾರು ಇವ್ರು ಯಾರು ಈ ಥರ ಎಲ್ಲ ಕೇಳ್ತಿದ್ದೆ. ಅದ ರೂಢಿ ಆವಾಗ ನಾವು ಬುಕ್ ತರಿಸಿ ಅದನ್ನ ಓದ್ಕೊಂಡು ಕೂತ್ಕೋತಿದ್ದೆ ಖಾಲಿ. ಯಾರೂ ಇರ್ತಿದ್ದಿಲ್ಲ, ಎಲ್ಲ ಒಬ್ಬಾಕೆ ಯಜಮಾನ್ರು ಸೇಮ್ ಇದೇ ರೂಟೀನ್ ಅವ್ರದ್ದು, ಅಂಗಡಿಯಾಗ ಇರ್ತಿದ್ರು ಯಾವಾಗಲೂ. ಓದ್ತಿದ್ದೆ. ಬಿಟ್ಟರೆ ಅವೆರಡು ಬುಕ್ ಓದ್ತಿದ್ದೆ. ಮತ್ತಿದು ಏನದು ತೆನಾಲಿ ರಾಮಕೃಷ್ಣನ ಕೆಲವೊಂದು ಕತೆಗಳು ಬುಕ್ ಇತ್ತು, ಒಂದು 3-4 ಬುಕ್ ಇದ್ವು. ಸಂಪೂರ್ಣ ರಾಮಾಯಣ ಅಂತ ಒಂದು ಬುಕ್ ಇತ್ತು. ಮಹಾಭಾರತದ್ದು ಸ್ಟೋರೀಸ್ ಏನಾದರೂ ಅಲ್ಲೊಂದು ಇಲ್ಲೊಂದು ಆ ಬುಕ್ ಏನು ಇರಲಿಲ್ಲ ನನ್ನ ಕಡೆ. ಆ ಸ್ಟೋರಿ ಅಲ್ಲೊಂದು ಇಲ್ಲೊಂದು ಏನಾರ ಇದು ಪೇಪರ್ ಹಾಕ್ಸತ್ತಿದ್ದೆ ನಾ ಆವಾಗ, ನ್ಯೂಸ್ ಪೇಪರ್ ಏನೋ ಒಟ್ಟು ಯಾವಾಗಲೂ ರೂಢಿ ನಂಗೆ ನ್ಯೂಸ್ ಪೇಪರ್ ಓದೋದು ಹಾಕ್ಸತ್ತಿದ್ದೆ ನಾನು. ನನ್ನ ಸಲುವಾಗಿನ ಹಾಕ್ಸತ್ತಿದ್ದೆ. ಓದಿ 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 ಒಂದು ಸ್ವಲ್ಪ ತುಂಬ ತುಂಬಿದ್ದೆ. ಅದ್ರಾಗ ಬರೋ ಏನಾದರೂ ಒಂದೊಂದು ಇದು ಪುರಾಣದ ಕತೆ ಕೊಟ್ಟಿರ್ತಾರಲ್ಲ ಅವನು ಓದ್ತಿದ್ದೆ. ಆಮೇಲೆ ಅದ್ರಾಗ ಪದಬಂಧ ಅಂತ ಬರ್ತಲ್ಲ ರೀ, ಪದಬಂಧ ಬಿಡಿಸೋದು, ಅದು ಸುಡೋಕು ಅಂತ ಬರ್ತಲ್ಲ, ಅದನ್ನು ಟ್ರೈ ಮಾಡ್ತಿದ್ದೆ ಕುತ್ಕೊಂಡು, ಅದನ್ನೆಲ್ಲ ಅಂಥವೆಲ್ಲ ಮಾಡ್ತಿದ್ದೆ. ಅದು ಬಿಟ್ಟರೆ ಇನ್ನು ಇದೆಲ್ಲ ಓದೋದ್ರದ್ದಾಯ್ತು. ನಾನು ಪದಬಂಧ ಯಾಕೆ ಬಿಡಿಸ್ತಿದ್ದೆ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಯಾವಾಗಲೂ ಅದು. ಒಟ್ಟಿನಲ್ಲಿ ಒಂದು ಆನ್ಸರ್ ಸಿಗದೇ ಇದ್ದರೂ ನಂಗೆ ಸಮಾಧಾನ ಆಕ್ಕಿದ್ದಿಲ್ಲ. ಹುಡ್ಕೋದು ಹುಡ್ಕೋದು ಅದು ಯೋಚನೆ ಮಾಡಿ ಮಾಡಿ ಎಲ್ಲ ಕಂಪ್ಲೀಟಾಗಿ ಮಾಡ್ತಿದ್ದೆ ನಾನು. ಅದು ಯಾವಾಗಲೂ ಇಂಟ್ರೆಸ್ಟ್ ನಂಗೆ ಪದಬಂಧ, ಸುಡೋಕು ಆಡೋದು ಅದೆಲ್ಲ.
ಅದು ಮಾಡ್ತಿದ್ದೆ. ಬುಕ್ಸ್ ಈ ಥರ ಓದ್ತಿದ್ದೆ. ಅದ್ರ ಜೊತೆಗೆ ಟಿವಿ ವಿಷಯಕ್ಕೆ ಬಂದ್ರೆ ಟಿವಿ ಇತ್ತು ನಮ್ದು ಅವಾಗ. ಯಜಮಾನ್ರು ನನ್ನ ಸಲುವಾಗಿ ಅಂತ ಒಂದು ಸಣ್ಣ ಟಿವಿ ತಂದಿದ್ದರು, ಡೂಮ್ ಟಿವಿ. ಅಲ್ಲಿಟ್ಬು ಗ್ಯಾಸ್ ಕಟ್ಟಿ ಮೇಲೆ ಡೂಮ್ ಟಿವಿ ಇತ್ತು. ಅದನ್ನ ಅದ್ರೊಳಗೆ ನಾನು ಏನು ನೋಡ್ತಿದ್ದೆ ಅವಾಗ ಗೊತ್ತಿಲ್ಲ, ನಾನು ಅವನ್ನ ನೋಡ್ಬೇಕಂತ ಏನು ನೋಡ್ದಕ್ಕೆ ಅಲ್ಲ. ಅವಾಗೆಲ್ಲ ಏನಿತ್ತಂದ್ರೆ ನಾನು ಇವನು ಪ್ರೆಗ್ನೆಂಟ್ ಇದ್ದ ಟೈಮ್ನಾಗ ಬರೀ ತಾಯಿ ಮಕ್ಳು ಸೆಂಟಿಮೆಂಟ್ ಧಾರಾವಾಹಿ ಇದು. <laughs> ನಾನು ಧಾರಾವಾಹಿ ಜಗ್ಗ ಹುಚ್ಚಿತ್ತು ನನಗೆ ಅವಾಗ, ಭಾಳ ಅಂದ್ರೆ ಭಾಳ ನೋಡ್ತಿದ್ರಿ ನಾವು ಧಾರಾವಾಹಿ. ಅದು ಕುಲವಧು ಅಂತ ಬರ್ತಿತ್ತು, ಅದ್ರೊಳಗೂ ಮಗು ದೂರ ಆಗಿತ್ತು, ತಾಯಿಯಿಂದ ಮಗು ದೂರ ಆಗಿತ್ತು. ಅದು ಟೋಟಲ್ ಅದೇ ಸೀರೀಸ್ ಇತ್ತು ಅವಾಗ. ನಾ ಪ್ರೆಗ್ನೆಂಟಾಗ ಎಲ್ಲ ಸೀರಿಯಲ್ಲಾಗ ಬರೀ ತಾಯಿ ಮಕ್ಳದ್ದೇ ಐತೆ. ಆಮೇಲೆ ಲಕ್ಷ್ಮೀ ಬಾರಮ್ಮ ಅಂತ ಐತೆ, ಅದ್ರಾಗೂ ಮಗು ತಾಯಿ ದೂರ ಆಗಿರ್ತಾರಲ್ಲ, ಅದೆಲ್ಲ ನಡೆಯಕತ್ತಿತ್ತು. ಆಮೇಲೆ ಮೋಸ್ಟ್ ಫೇವ್ರೇಟ್ ಧಾರಾವಾಹಿ ಶನಿ ಅಂತೇಳಿ ಒಂದು, ಶನಿದೇವಂದು ಶನಿ ಅಂತೇಳಿ ಒಂದು ಧಾರಾವಾಹಿ ಬರ್ತಿತ್ತಲ್ರಿ. ಅದ್ರಾಗೂ ತಾಯಿ ಮಗಂದು ಏನು ಕರುಳು ಕಿತ್ತು ಬರೋ ಅಂತ ಎಲ್ಲ ಇದು ಕತೆ ಅದು ಎಲ್ಲ. ಶನಿದೇವಂದು ಮತ್ತು ಮಾತೆ ಛಾಯಾದೇವಿದು ಅದು ಅದು ಸೀನ್ ಅವೆಲ್ಲ ಅದು ಆ ಧಾರಾವಾಹಿ ಅದು ನಡೀತಿತ್ತು, ಅದನ್ನು ನೋಡ್ತಿದ್ದೆ ಕಂಟಿನ್ಯೂಸ್. ತಾಯಿ ಮಕ್ಕಳದ್ದು ಸೆಂಟಿಮೆಂಟಿನ ಧಾರಾವಾಹಿನ ಇರೋ ಇದ್ವು ಅವು. ಅವ್ನ ಎಷ್ಟು ಕೂತ್ಕೊಂಡು ನೋಡ್ತಿದ್ದೆ ನಾನು 6 ಗಂಟೆಯಿಂದ ಇವ್ನು ನೋಡ್ತಿದ್ದೆ. ಹಗಲೆಲ್ಲ ಬುಕ್ಸ್ ಓದ್ತಿದ್ದೆ, ಇಷ್ಟು ಮಾಡ್ತಿದ್ದೆ. ಏನದು ಕುಲವಧು, ಲಕ್ಷ್ಮೀ ಬಾರಮ್ಮ ಅವೆಲ್ಲ ಸ್ವೀಟ್ ಮೆಮ್ರಿ. ನನ್ನ ಮೆಮ್ರಿಯಿಂದ ಯಾವತ್ತೂ ಡಿಲೀಟ್ ಆಗಕ್ಕೆ ಸಾಧ್ಯನೇ ಇಲ್ಲ ಅವು. ಹಂಗಾಗಿ ನಾನು ಅಷ್ಟು ಕಾನ್ಫಿಡೆನ್ಸಾಗಿ ಹೇಳಕತ್ತೀನಿ. ಲಕ್ಷ್ಮೀ ಬಾರಮ್ಮ, ಕುಲವಧು, ಮತ್ತು ಅದು ಇನ್ನೊಂದು ಯಾವುದದು ಶನಿ, ಆಮೇಲೆ ರಾಧಾರಮಣ ಅಂತ ಬರ್ತಿತ್ತು. ಅದ್ರೊಳಗೂ ಒಂದು ಕ್ಯಾರೆಕ್ಟ್ರ್ ಇತ್ತಲ್ರಿ, ಅವನಿ ಅಂತ ಕ್ಯಾರೆಕ್ಟರ್ ತಾಯಿಯಿಂದ ದೂರ ಆಗಿತ್ತು. ಅವೆಲ್ಲ ತಾಯಿ ಮಕ್ಕಳದ್ದು ಹಾಡೋದು ಆ ಥರ ಇರೋದಕ್ಕೆ ಅದು ನೋಡ್ತಿದ್ದೆ. ಒಟ್ನಲ್ಲಿ ಹೀಗೆ ಇಷ್ಟು ಧಾರಾವಾಹಿ ಹಾಗೆ ಇದ್ವು, ಅವು ನೋಡ್ತಿದ್ದೆ. ಅದ್ರದ್ದು ಎಫೆಕ್ಟ್ ಏನೋ ಗೊತ್ತಿಲ್ಲ. ಆಮೇಲೆ ಇವನ್ ಮನ್ವಿತ್ ಈ ಥರ ಇರೋದು. ಆಮೇಲೆ ಊಟ ಉಪಚಾರ ಬಂದ್ರೆ ಮಾಮೂಲಿ ನಾನು ಆದರೆ ಆ್ಯಕ್ಟಿವ್ ಇರ್ತಿದ್ರಿ, ನಾನು ಯಾವಾಗಲೂ ಆ್ಯಕ್ಟಿವ್ ಇರ್ತಿದ್ದೆ. ಪ್ರೆಗ್ನೆಂಟ್ ಅದೀನಿ, ನನ್ನ ಹೊಟ್ಟೆಗೆ ಮಗು ಐತಿ, ನಾನು ಈ ಕೆಲಸ ಮಾಡ್ಬಾರ್ದು, ಈ ಕೆಲಸ ಮಾಡಬೇಕು, ಇಷ್ಟು ಮಕ್ಕೋಬೇಕು, ಇಷ್ಟು ತಿನ್ನಬೇಕು, ಯಾವುದೇ ಈ ಥರ ಎಲ್ಲ ಫಾಲೋ ಮಾಡಲಿಲ್ಲ. ಫುಲ್ ಮೇಲೆ ಮೇಲೆ ಮನೆಯೊಳಗಿದ್ದೆ, ಇಳಿತಿದ್ದೆ, ಹತ್ತಿದ್ದೆ, ನೀರು ಹಿಡಿತಿದ್ದೆ, ಹಿಂಗೆಲ್ಲ ಮಾಡ್ತಿದ್ದೆ. ಕೆಲಸ ಮಾತ್ರ ಯಾವುದೂ ಇಲ್ಲ ಅಂತಿಲ್ಲ, ಎಲ್ಲ ಮಾಡ್ತಿದ್ದೆ. ಆದ್ರೆ ಊಟ ಮಾಡೋಕೆ ಜಗ್ಗ ಕಿರಿಕಿರಿ ಕೊಡ್ತಿದ್ದೆ. ಅವರ ಬಂದು ಮಾಡಿ ಉಣಿಸ್ಬೇಕು, ಈ ಥರ ಎಲ್ಲ ಮಾಡ್ತಿದ್ದೆ. ಯಾವಾಗಲೆಲ್ಲ ಯಾವಾಗಲೂ ಒಂದೊಂದು ಸರಿ ಕಿರಿಕಿರಿ ಮಾಡ್ತಿದ್ದೆ. ಹೊರಗಡೆ ಕರ್ಕೊಂಡೋಗಿ ಊಟ ಮಾಡಿಸ್ರಿ ಅಂತಿದ್ದೆ. ಹೊರಗಡೆ ಊಟ ಇಷ್ಟಪಡ್ತಿದ್ದೆ ಭಾಳ, ಖಾನಾವಳಿಗೆ ಹೋಗೋಣ ಅಂತೇಳಿ. ಮಧ್ಯಾಹ್ನ ಅಡುಗೆ ಮಾಡ್ದಾಗ ಕುತ್ಕೋತಿದ್ದೆ. ಕುತ್ಕೊಂಡು ಅವ್ರು ಬಂದಮೇಲೆ ಸುಮ್ಮನೆ ಬೇಜಾರಾಯ್ತು ನಂಗೆ, ಏನು ಮಾಡೋಕೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂತಿದ್ದೆ. ಸೀದಾ ಅಲ್ಲಿಂದ ಅಂಗಡಿಯಿಂದ ಬಂದ್ ಮಾಡಿದ್ದೆ, ಸೀದಾ ಖಾನಾವಳಿಗೆ ಹೋಗಿ ಊಟ ಮಾಡ್ಕೊಂಡು ಬರ್ತಿದ್ವಿ. ದಿನ ಅಲ್ಲ, ಒಂದೊಂದು ಸರಿ ನನ್ಗೆ ಮೂಡ್ ಹೆಂಗಿರ್ತ ಹಂಗೆ. ಅವಾಗೆಲ್ಲ 3 ತಾಸಿಗೆ ಒಂದು ತಾಸಿಗೆ ಒಂದು ಇರ್ತಿರ್ತೈತಲ್ಲ, ನಂಗೆ ಮೂಡ್ ಚಲೋ ಇದ್ದ ದಿವಸ ಖುಷಿ ಖುಷಿಯಾಗಿ ಎಲ್ಲ ಥರ ಅಡುಗೆ ಮಾಡಿರ್ತಿದ್ದೆ. ನಂಗೆ ಮೂಡ್ ಇಲ್ಲದೆ ಇದ್ದ ದಿವಸ ಬಿಡ್ತಿದ್ದೆ, ಹೊರಗಡೆ ಹೋಗಿ ತಿಂದು ಬರ್ತಿದ್ವಿ. ಈ ಥರ ಒಂಥರ ಚಲೋ ರೀ ಅದು. ನನ್ನ ಜೀವನದಾಗ ನಾ ಯಾವತ್ತೂ ಮರೆಯೋಕ್ಕಾಗದೇ ಇರೋವಂಥ ಸ್ವೀಟ್ ಮೆಮ್ರೀಸ್ ಅಂದ್ರೆ ಮನ್ವಿತನ ಪ್ರೆಗ್ನೆಂಟ್ ಇದ್ದಾಗ ಅದು ಆ 9 ತಿಂಗಳು ಏನು ಕಡ್ದಿನಲ್ಲ, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಭಾಳ ಅಂದ್ರೆ ಭಾಳ ಸ್ವೀಟ್ ಮೆಮ್ರಿ ಅವೆಲ್ಲ. ಮತ್ತು ಮಾಮೂಲಿ ಏನದು ಕೆಲಸ ಇಷ್ಟ ಇಷ್ಟ ಸ್ನೇಹಿತರು, ಮತ್ತೆ ಏನು ಬೇಕು ಗೊತ್ತಿಲ್ಲ ಸಿಸ್ಟರ್. ಓ ಪಾಪ ಬಂದು ಅಷ್ಟೇ ಸ್ನೇಹಿತರೆ, ಈ ಥರ ಎಲ್ಲ ಇತ್ತು. ನಾನು ಪ್ರೆಗ್ನೆಂಟ್ ಇದ್ದಾಗ ನಾನು ಮಾಡಿದ್ದೆಲ್ಲ ಈ ಥರ ಇತ್ತು. ಮಾಮೂಲಿ ಬುಕ್ಸ್ ಓದ್ತಿದ್ದೆ, ಈ ಥರ ಸೀರಿಯಲ್ ನೋಡ್ತಿದ್ದೆ, ಈ ಥರ ಸ್ವಲ್ಪ ಕಿರಿಕಿರಿನೂ ಕೊಡ್ತಿದ್ದೆ, ಸಣ್ಣ ಮಗು ಮಾಡ್ತಿದ್ದೆ. ಅದು ನಾವು ಮಾಡೋದಲ್ಲ, ನಮ್ಮಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗ್ತಿರ್ತಾವೆ ಆವಾಗ ಆವಾಗ ಪ್ರೆಗ್ನೆಂಟ್ ಇದ್ದಾಗ ಹೆಣ್ಮಕ್ಳಲ್ಲಿ. ಹಾಗಾಗಿ ಆ ಥರ ಇರ್ತೈತೆ. ಅದ್ರ ಜೊತೆಗಿರೋರು ಅರ್ಥ ಮಾಡ್ಕೊಂಡು ಹೋಗೋದ್ರ ಮೇಲೆ ಇರ್ತೈತೆ ರೀ. ಸ್ನೇಹಿತರೆಲ್ಲ ಪರ್ಟಿಕ್ಯುಲರ್ ಆ ಸಿಸ್ಟರ್ಗೆ ಈ ಥರ ಐತ್ರಿ. ನಾನು ಇವನು ಪ್ರೆಗ್ನೆಂಟ್ ಇದ್ದಾಗ ಈ ಸಲ ಎಲ್ಲ ಮಾಡಿದ್ದೆ, ಅದಕ್ಕೆ ಅದು ಹಂಗೆ ಐತಿ. ಅದಕ್ಕೆ ಅದು ಆಲ್ಮೋಸ್ಟ್ ನಾನು ಏನೇನು ಮಾಡಿನೋ ಹಂಗದನ್ರಿ ಅವನು.
ಅದೇ ಕಂಡು ಮೋಸ.
ನಾನು ಯಾವಾಗಲೂ ಓದ್ತಿದ್ದೆ, ಏನೆಲ್ಲ ಓದ್ತಿದ್ದೆ, ಏನೆಲ್ಲ ಮಾಡಿನ ಅದು ಎಲ್ಲ ಅವಂಗೆ ಹಂಗೆ ಐತಿ, ಪ್ರಿಂಟ್ ಐತಿ, ಎಲ್ಲ ಮೆಮ್ರಿ ಪವರ್ ಹಾಗೆ ಐತಿ. ಓದೋದ್ರಾಗ ಹಾಗೆ ಇಂಟ್ರೆಸ್ಟ್ ಕೊಡ್ತಾನೆ ಅವ್ನು. ನನ್ನ ಹಂಗೆ ಅದ, ನಾನೇನು ಯಾವ್ದ್ರಾಗ ಅತಿ ಇಂಟ್ರೆಸ್ಟ್ ಕೊಟ್ಟು ಮಾಡಿನ ಅವ್ನು ಸೇಮ್ ಹಾಗೆ ಅದಾನ ಈಗ. ಅದು ಬಿಟ್ಟರೆ ಇದು ತಾಯಿ ತಾಯಿ ಅವೆಲ್ಲ ಮಾತೆ ಮಾತೆ ಅಂತೇಳಿ ಶನಿದೇವ ಅದನ್ನ ತನ್ನ ಮಾತೆಗೆ ಅದೆಲ್ಲ ನೋಡಿನಲ್ರಿ ಅವನು. ಅದನ್ನ ಹೊಟ್ಟೆಗಿದ್ದಾಗ ಮಕ್ಳು ಎಲ್ಲ ಕೇಳಿಸ್ಕೊತಿರ್ತಾರಂತ ಹೊಟ್ಟೆಗಿದ್ದಾಗ ಅದು ಇದಾಗಿ ಆಗಿ ನನ್ನ ಮಗನ ಹಾಗೆ ಬಂದ್ಬಿಟ್ಟಾನ್ರಿ. ತಾಯಿ ತಕ್ಕ ಮಗ ಆಗ್ಬಿಟ್ಟಾನ ತಾಯಿ ಮಗ ರೀ ಇವ.
ನಾನು
ಅವ್ರ ಪಪ್ಪನ್ಗಿಂತ ನನಗೆ ಜಾಸ್ತಿ ಇದು ಮಾಡ್ತಾನೆ.
ನಾನು
ಅಂದ್ರೆ ನಾವು ಅವರು ಅವರು ಹೊಟ್ಟೆಗೆ, ಅವರು ನಮ್ಮ ಹೊಟ್ಟೆಗಿದ್ದಾಗ ನಾವು ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡಿರ್ತೇವೆ, ನಾವು ಏನೆಲ್ಲ ಪ್ರತಿಯೊಂದು ಹೆಂಗಿರುತ್ತೆ ನಮ್ಮದು ದಿನಚರಿ ಆಯಿತು, ಅದೆಲ್ಲ ಅದು ಅವ್ರ ಮೇಲೆ ಪ್ರಭಾವ ಬೀರಿರ್ತೈತಿ. ಹಂಗೆ 80% ಮಕ್ಕಳು ಹಿಂಗೆ ಇರ್ತಾರೆ. ಅವ್ರ ತಾಯಿಗಳು ಏನು ಮಾಡಿರ್ತಾರೆ ಅದನ್ನ ಮಾಡೇ ಮಾಡ್ತಾರೆ ಅವರು. ಅವ್ರಿಗೆ ನಾವು ಹೊಟ್ಟೆಗಿದ್ದಾಗ ಅದು ಕೇಳಿಸ್ಕೊಂಡು ಕಲ್ತು ಬಂದುಬಿಟ್ಟಿರ್ತಾರೆ. ಎಕ್ಸಾಂಪಲ್ ನನ್ನ ಮಗನ ನನಗೆ ಓನ್ ಅನುಭವ ಆಗಿದೆ. ಅವಾಗೆಲ್ಲ ಕೇಳ್ತಿದ್ದೆ ನಾನು, ನಮ್ಮ ಅಕ್ಕರು ಪ್ರೆಗ್ನೆಂಟ್ ಇದ್ದಾಗ ಅವಾಗೆಲ್ಲ ಬೇರೆ ಬೇರೆಯವ್ರದ್ದು ಬಾಯಿಂದ ಕೇಳ್ತಿದ್ದೆ, ಈಗ ನೀ ಏನು ಮಾಡ್ತೀನಿ ನಾನು ಹುಟ್ಟೋ ಮಗುನ ಹಂಗೆ ಮಾಡುತ್ತಾ ಅಂತ ಹಿಂಗೆಲ್ಲ ಹೇಳ್ತಿದ್ರು. ಆದರೆ ಅದು ಎಷ್ಟು ಸರಿ ತಪ್ಪು ನಂಗೆ ಅವೆಲ್ಲ ನಂಬ್ತಿದ್ರು ಜಾಸ್ತಿ. ಆದರೆ ಇವನ ವಿಷಯದಲ್ಲಿ ಇವನು ಹುಟ್ಟಿ ಬಂದಮೇಲೆ ಈಗ 5 ವರ್ಷ ಕಳೆದ, ಈಗೆಲ್ಲ ಅವ್ನು ಮಾಡೋದೆಲ್ಲ ಗೊತ್ತಾಗುತ್ತಲ್ಲ. ಅವಾಗ ಹೌದು, ಮಗು ತಾಯಿ ಗರ್ಭದಾಗಿದ್ದಾಗ ತಾಯಿ ಏನೆಲ್ಲ ಮಾಡಿರ್ತಾಳೆ ಅದನ್ನ ಅನುಕರಿಸುತ್ತಾ ಅಂತೇಳಿ ಗೊತ್ತಾಯಿತು. ಇದು ನಿಮ್ಗೆ ಆಯಿತು ಸ್ನೇಹಿತರೆ, ವಿಡಿಯೋ ಲೆಂದಿ ಆಗುತ್ತಾ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ ಸಿಸ್ಟರ್. ಇದರಿಂದ ನಿಮಗೆ ಏನು ತಿಳ್ಕೊತಿರೋ, ಏನು ಕಲ್ಕೊತಿರೋ, ಏನು ಇದು ಯಾವ ಕಾರಣಕ್ಕೆ ಕೇಳಿದ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅಂತ ಹೇಳೀನಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವಾಗಲ್ಲ. ಎಲ್ಲರಿಗೂ tata bye, take care, thanks for watching. ನಮಸ್ಕಾರ.